ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಮಾನುಜ ಕಥಾಮಾಲಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಮ್ಮಾಳ್ವಾರರಿಗೆ ಅನೇಕ ವಿಧವಾದಂತಹ ಅನ್ವರ್ಥನಾಮಗಳಿದೆ. ಅದರಲ್ಲಿ ಆತನನ್ನು ಹೆತ್ತವರು ಕರೆದದ್ದು ಮಾರನ್ ಅಂತ, ಅಂದರೆ ಬದಲಾಗದವನು ಅಂತ. ಇದನ್ನು ಕಂಡಂತಹ ಆ ಊರಿನ ಜನಗಳು ಕರೆದದ್ದು ಕಾರ್ಯಮಾರನ್, ಅಂದರೆ ಕಾರ್ಯ ಮಗನಿವನು ಅಂತ. ಇನ್ನು ಆಳ್ವಾರ್ ತಿರುನಗರಿಯ ಅಧಿದೇವತೆ ಆದಿನಾಥ ತನ್ನ ಕೈಯಾರೆ ಆತನಿಗೆ ವಕುಳಾಭರಣವನ್ನು ತೊಡಿಸಿ ನಮ್ಮಾಳ್ವಾರ್ ಅಂತ ಕರೀತಾರೆ. ಅದನ್ನು ಕಂಡಂತಹ ಪಂಡಿತರು ವಕುಳಾಭರಣಂ ಅಂತಲೂ ಕರೀತಾರೆ. ಇನ್ನು ವಿಶೇಷವಾಗಿ ನಮ್ಮಾಳ್ವಾರರನ್ನು ವೇದಂ ತಮಿಳ್ ಶೈದಮಾರನ್ ಅಂತಲೂ ಕರೀತಾರೆ. ಅಂದರೆ ಚತುರ್ಮುಖ ಬ್ರಹ್ಮನಿಂದ ಸೃಷ್ಟಿಯಾದಂತಹ ಉಪನಿಷತ್ತುಗಳ ಸಾರವಾದಂತಹ ಚತುರ್ವೇದಗಳನ್ನು ನಮ್ಮಾಳ್ವಾರರು ತಮಿಳಿಗೆ ರೂಪಾಂತರಿಸ್ತಾರೆ. ಅದರಲ್ಲಿ ತಿರುವಿರುತ್ತಂ ಅನ್ನುವುದು ಋಗ್ವೇದದ ಸಾರವಾಗಿದೆ, ತಿರುವಾಶಿರಿಯಂ ಎನ್ನುವುದು ಯಜುರ್ವೇದದ ಸಾರವಾಗಿದೆ, ಪೆರಿಯ ತಿರುವಂದಾದಿ ಅಥರ್ವಣ ವೇದದ ಸಾರವಾದರೆ ತಿರುವಾಯಿಮೋಳಿ ಎನ್ನುವುದು ಸಾಮವೇದದ ಸಾರವಾಗಿದೆ. ಹೀಗೆ ವೇದಗಳನ್ನು ತಮಿಳಿಗೆ ರಚಿಸಿದ್ದರಿಂದ ವೇದಂ ತಮಿಳ್ ಶೇದಮಾರನ್ ಅಂತಲೂ ಕರೀತಾರೆ. ಇನ್ನು ಇವರಿಗೆ ಪರಾಂಕುಶರು ಎನ್ನುವ ಹೆಸರಿದೆ. ಅಂದರೆ ಲೌಕಿಕ ಬಯಕೆ ಕಾಮನೆಗಳನ್ನು ಅಂಕುಶದ ರೀತಿಯಲ್ಲಿ ಹಿಡಿದಂಥವರು ಎನ್ನುವುದು ಪರಾಂಕುಶ ಎನ್ನುವ ನಾಮದ ಅರ್ಥವಾಗಿದೆ. ಇನ್ನು ಪ್ರಪನ್ನ ಜನ ಕೂಟಸ್ಥರು ಅಂತಲೇ ಕರೀತಾರೆ. ಅಂದರೆ ಶ್ರೀ ವೈಷ್ಣವರ ಮನೆಗಳಲ್ಲಿ ವಿಶೇಷವಾಗಿ ಕಾರ್ಯಕಲಾಪಗಳಾದಂತಹ ಕೊಡುವಂತಹ ಆಚಾರ್ಯ ಆಳ್ವಾರ್ ತೀರ್ಥ ಸಂಭಾವನೆ ಕಾಲದಲ್ಲಿ 12 ಆಳ್ವಾರರುಗಳಲ್ಲಿ ಕೇವಲ ನಮ್ಮಾಳ್ವಾರ ಹೆಸರಿನಿಂದ ಮಾತ್ರ ತೀರ್ಥ ಸಂಭಾವನೆಯನ್ನು ಕೊಡುವಂಥದ್ದು. ಇನ್ನು ಇವರಿಗೆ ವಿಶೇಷವಾದ ಮತ್ತೊಂದು ಅನ್ವರ್ಥವೆಂದರೆ ಅದು ಶಠಾರಿ, ಶಟಗೋಪ, ಶಟಜಿತ್ ಎನ್ನುವಂಥದ್ದು. ಅಂದರೆ ಗಾಳಿಯನ್ನು ಗೆದ್ದವನು, ಗಾಳಿಯನ್ನು ಸೇವಿಸಿದವನು ಅಂತ ಹೇಳಿ. ಒಂದು ಗರ್ಭಸ್ಥ ಭ್ರೂಣಕ್ಕೆ ಪಂಚೇಂದ್ರಿಯಗಳು ಮೊಳೆತಾಗ ಅದಕ್ಕೆ ಹಿಂದಿನ ಜನ್ಮದ ನೆನಪುಗಳಿರುತ್ತೆ. ಆ ಮಗು ಭೂಮಿಗೆ ಕಾಲಿಟ್ಟ ಕೂಡಲೇ ಈ ಗಾಳಿಯನ್ನು ಸೋಕಿ ಅದರ ಎಲ್ಲ ನೆನಪುಗಳು ಮರೆಯಾಗಿ ಹೊಸ ಜೀವನವನ್ನು ಪ್ರಾರಂಭಿಸುತ್ತೆ. ಆದರೆ ನಮ್ಮಾಳ್ವಾರರು ಈ ಭೂಮಿಗೆ ಕಾಲಿಟ್ಟಾಗಲೂ ಕೂಡ ಅವರು ಭಗವದ್ ಭಕ್ತಿಯಲ್ಲೇ ಬಂದಿದ್ದರಿಂದ ಅವರು ಯಾವುದೇ ರೀತಿಯಾದಂತಹ ಲೌಕಿಕ ಪ್ರಕ್ರಿಯೆಗಳಿಲ್ಲದೆ ಕೇವಲ ಉಚ್ಛ್ವಾಸ ನಿಶ್ವಾಸವನ್ನು ಮಾಡುತ್ತಾ ಭಗವದ್ ಭಕ್ತಿಯಲ್ಲಿ ಇರ್ತಾರೆ. ಇದರಿಂದ ಅವರಿಗೆ ಶಠಾರಿ ಎನ್ನುವ ಹೆಸರು ಕೂಡ ಬರುತ್ತೆ. ಇನ್ನು ಶಠಾರಿಯನ್ನು ಎಲ್ಲ ವಿಷ್ಣು ದೇವಾಲಯಗಳಲ್ಲೂ ದೇವರ ಪಾದದಲ್ಲಿರ್ತಾರೆ. ಯಾಕೆಂದರೆ ನಮ್ಮಾಳ್ವಾರರ ಅವತಾರ ಸಮಾಪ್ತಿಯಾದ ನಂತರ ಅವರು ಭಗವಂತನ ಚರಣಗಳಲ್ಲಿ ಲೀನವಾಗ್ತಾರೆ. ಇನ್ನು ಆ ಭಗವಂತನ ಪಾದದ ಬಳಿ ಇರುವಂತಹ ಶಡಾರಿಯಲ್ಲಿ ಅವರ ಸಾನ್ನಿಧ್ಯ ಇರುತ್ತೆ. ಆ ಶಡಾರಿಯನ್ನು ಭಗವದ್ ಭಕ್ತಾದಿಗಳ ತಲೆಯ ಮೇಲಿಟ್ಟಾಗ ಭಗವಂತನ ಮೇಲಿರುವ ಭಕ್ತಿ ಹೆಚ್ಚಾಗಲಿ ಎನ್ನುವುದು ಕೂಡ ಇದಕ್ಕಿರುವಂತಹ ಕಾರಣ.